ನಿಟ್ಟಿನಲ್ಲಿ ನಾನು ಈಗಾಗಲೇ ಕೇಂದ್ರದ ಪರಿಸರ ಹಾಗೂ ವನ್ಯಜೀವಿ ಸಚಿವರಾದಂಥ ಭೂಪೇಂದ್ರ ಯಾದವ್ರವರಿಗೆ ಮನವಿ ಮಾಡಿಕೊಂಡೇನಿ. ಅವರು ಇದಕ್ಕೆ ಸಂಪೂರ್ಣವಾಗಿ ಭರವಸೆಯನ್ನು ಕೊಟ್ಟಾರ. ಕರ್ನಾಟಕಕ್ಕೆ ಮಹದಾಯಿ ನೀರಿನ ಯೋಜನೆ ಜಾರಿಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಭಾಳ ಖಂಡನಾರ್ಹವಾದ ವಿಷಯ. ಇವತ್ತು ಈ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ನೀರು ಇವತ್ತು ಮಹದಾಯಿ ನದಿ ಮೂಲಕ, ಗೋವಾದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರ್ತಕ್ಕಂಥ ನೀರು, ಅದರಲ್ಲಿ ಕರ್ನಾಟಕದ ಪಾಲಿದೆ. ಆ ಕರ್ನಾಟಕದ ಪಾಲಿನ ನೀರಿಗೆ ಈಗಾಗಲೇ ಈ ರಾಜ್ಯದ, ಈ ರಾಷ್ಟ್ರದ ಸಂವಿಧಾನಾತ್ಮಕವಾದಂಥ ಸಂಸ್ಥೆ ಮಹದಾಯಿ ನ್ಯಾಯಾಧೀಕರಣ ನ್ಯಾಯಾಧೀಕರಣದಲ್ಲಿ ಒಂದು ಅವಾರ್ಡ್ ಆಗಿ ಮೂರು ರಾಜ್ಯಗಳಿಗೆ ಸಿಗ್ತಕ್ಕಂಥ ಪಾಲಿನ ನೀರನ್ನು ಹಂಚಿಕೆ ಮಾಡಿ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟು ಆಗಸ್ಟ್ ಹದಿನಾಲ್ಕನೇ ತಾರೀಕಿಗೆ ಅವಾರ್ಡ್ ಘೋಷಿಸಲಾಗಿದೆ. ಅದರ ಪ್ರಕಾರ ಕರ್ನಾಟಕಕ್ಕೆ ಹಂಚಿಕೆ ಆಗಿರ್ತಕ್ಕಂಥ ಐದು ಪಾಯಿಂಟ್ ನಾಲ್ಕು ಜೀರೋ ಟಿ ಎಂ ಸಿ ನೀರಿನ ಬಳಕೆಗೆ ಬಳಕೆ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಯೋಜನೆ ರೂಪಿಸುವುದಕ್ಕಾಗಿ ಈಗಾಗಲೇ ಆ ಒಂದು ಅವಾರ್ಡಿನ ಮೇಲೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ಆಮೇಲೆ ಒಂದು ಡಿ ಪಿ ಆರ್ ಅಪ್ರೂವಲ್ ಕೊಟ್ಟಿದೆ. ಇಷ್ಟೆಲ್ಲ ಮಾಡಿ ಕೊನೆಯದಾಗಿ ಒಂದು ವನ್ಯಜೀವಿ ಹಾಗೂ ಪರಿಸರದ ಅನುಮತಿ ಕೊಡುವಲ್ಲಿ ಸುದೀರ್ಘವಾಗಿ ನಾಲ್ಕು ವರ್ಷ ವಿಳಂಬ ಮಾಡ್ಕೊತ ಬರ್ತಾ ಇದ್ದಾರೆ. ಈ ರೀತಿ ಒಂದು ಕುಡಿಯ ನೀರಿನ ಯೋಜನೆಗಾಗಿ ಅಲ್ಲೇ ವನ್ಯಜೀವಿಯ ಒಂದು ಕಾರಿಡಾರ್ ಇದೆ, ಟೈಗರ್ ಕಾರಿಡಾರ್ ಇದೆ ಅನ್ನುವಂಥ ಒಂದು ಪ್ರಶ್ನೆ ಎತ್ತುವ ಮೂಲಕ ಇವತ್ತು ಗೋವಾ ಮೇಲಿಂದ ಮೇಲೆ ತಗಾದೆ ಎತ್ತುವಂಥ ಒಂದು ಕಾರ್ಯವನ್ನು ಮಾಡ್ತಾ ಬಂದು ನಲವತ್ತೈದು ವರ್ಷಗಳ ದೀರ್ಘಾವಧಿಯ ಹೋರಾಟಕ್ಕೆ ಹಿನ್ನಡೆ ಮಾಡುವಂಥ ರಾಜಕಾರಣಕ್ಕೆ ಈ ಮಹದಾಯಿ ಯೋಜನೆಯನ್ನು ಬಳಸ್ಕೊಳ್ತಕ್ಕಂಥ ಹೀನ ಕೃತ್ಯವನ್ನು ನಾವು ಕರ್ನಾಟಕದ ಎಲ್ಲರೂ ಇವತ್ತು ಅದನ್ನು ಭಾಳ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಯಾಕಂದ್ರೆ ಜವಾಬ್ದಾರಿಯುತ ಹುದ್ದೆಯಲ್ಲಿದ್ದಂಥ ನಮ್ಮ ಸಾವಂತವರು ತಮಗೆ ನೆನಪಿರಬೇಕು, ಇವತ್ತು ಗೋವಾ ರಾಜ್ಯವನ್ನು ಸ್ವತಂತ್ರಗೊಳಿಸಲಿಕ್ಕೆ ಕರ್ನಾಟಕದ ಪಾತ್ರ ಬಹಳ ಆಗಿದೆ. ಕರ್ನ ಕನ್ನಡಿಗರು ಒಂದು ಸಂದರ್ಭದಲ್ಲಿ ಇಡೀ ದೇಶವನ್ನೇ ಆಳಿರ್ತಕ್ಕಂಥವ್ರು. ಕರ್ನಾಟಕ ಈ ರಾಜ್ಯಗಳ ಅಸ್ತಿತ್ವಕ್ಕಾಗಿ ಕೊಡುಗೆ ಬಾಳಿದೆ ಅಂತ ದೃಷ್ಟಿಯೊಳಗೆ ಇವತ್ತು ನೀವು ಈ ರಾಜ್ಯಕ್ಕೆ ಸಿಗ್ತಕ್ಕಂಥ ಸಿಕ್ಕಿರುವಂಥ ಆ ನಮ್ಮ ಪಾಲಿನ ನೀರನ್ನು ಯೋಜನೆಯನ್ನು ಜಾರಿಗೊಳಿಸ್ಕೊಳ್ಳಿಕ್ಕೆ ನಿರಂತರವಾಗಿ ಅಡ್ಡಿ ಮಾಡುವಂಥ ಪ್ರಕ್ರಿಯೆಯನ್ನು ಕೈ ಬಿಡ್ರಿ. ಇದು ಯಾರಿಗೂ ಸರಿಯಾದದ್ದಲ್ಲ. ಯಾಕಂದ್ರೆ ಇವತ್ತು ಫೆಡರಲ್ ಸಿಸ್ಟಮ್ನಲ್ಲಿ ಒಕ್ಕೂಟ ವ್ಯವಸ್ಥೆಯೊಳಗೆ ನಾವು ಎಲ್ಲ ರಾಜ್ಯಗಳು ಸಹಬಾಳ್ವೆಯಿಂದ ಬದುಕಬೇಕಾಗಿದೆ. ಅಂಥ ಸಂದರ್ಭದೊಳಗೆ ನೀವು ಈ ದೇಶದ ಕಾನೂನನ್ನು ಧಿಕ್ಕರಿಸಿ, ಈ ದೇಶದ ಒಕ್ಕೂಟ ವ್ಯವಸ್ಥೆಯನ್ನು ಧಿಕ್ಕರಿಸಿ, ಇವತ್ತು ನೀವು ಕರ್ನಾಟಕ ಬೇರೆ ಗೋವಾ ಬೇರೆ ಅನ್ನುವಂಥ ದಿಕ್ಕಿನಲ್ಲಿ ರಾಜಕಾರಣಕ್ಕೆ ಕುಡಿಯುವ ನೀರಿನ ಪ್ರತಿಯೊಬ್ಬ ಜೀವಿಗಳಿಗೆ ಬೇಕಾಗಿರ್ತಕ್ಕಂಥ ನೀರಿನ ವಿಷಯದಲ್ಲಿ ರಾಜಕಾರಣ ಮಾಡುವಂಥದ್ದು ಬಹಳ ಹೇಯ ಕೃತ್ಯ. ನೀವು ಇಂಥ ಉನ್ನತ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದು ಈ ರೀತಿ ಹೇಳಿಕೆಯನ್ನು ಕೊಡೋದು ಬಹಳ ಅಕ್ಷಮ್ಯ ಅಪರಾಧ. ಇದನ್ನು ನೀವಾಗೇ ಹೇಳಿದ್ರು ಅಥವಾ ಕೇಂದ್ರದ ಸಚಿವರು ಹೇಳಿದ್ರು ಅನ್ನುವಂಥ ಸ್ಪಷ್ಟನೆ ಮಾಡಬೇಕು. ಇವತ್ತ ಕೇಂದ್ರ ಏನಾದರೂ ಇದಕ್ಕೆ ಕರ್ನಾಟಕಕ್ಕೆ ನೀರು ಕೊಡೋದಿಲ್ಲ ಅನ್ನುವಂಥದ್ದನ್ನು ತಮ್ಮ ಹೇಳಿಕೆ ಪ್ರಕಾರ ಕೊಟ್ಟದ್ದಾದ್ರೆ ಕೂಡಲೇ ಕೇಂದ್ರ ಸಚಿವರು ಸ್ಪಷ್ಟನೆ ಪಡಿಸ್ಬೇಕನ್ನುವಂಥದ್ದನ್ನು ಇವತ್ತು ಕೇಳಕ್ ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಹೇಳಿಕೆ ಕೊಟ್ಟು ಓಡಿ ಹೋಗೋದಲ್ಲ, ಇದಕ್ಕೆ ಕಟಿಬದ್ಧರಾಗಿರ್ಬೇಕು. ಮಲತಾಯಿ ಧೋರಣೆ ಮಾಡೋದನ್ನು ನಿಲ್ಲಿಸ್ಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತೇವೆ. ಸಂವಿಧಾನಕ್ಕೆ ಬೆಲೆ ಕೊಡ್ರಿ, ಕಾನೂನಾತ್ಮಕ ನ್ಯಾಯಾಂಗಗಳಿಗೆ ಬೆಲೆ ಕೊಡ್ರಿ. ಇವತ್ತು ತೀರ್ಮಾನ ಆಗಿರ್ತಕ್ಕಂಥ ಒಂದು ವಿಷಯವನ್ನ ಮತ್ತೆ ಅದನ್ನು ಕ್ಲಿಷ್ಟವಾಗಿ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಬಾರ್ದು. ಇನ್ನೊಂದು ಕಡೆ ಈ ತಮ್ನಾರ್ ವಿದ್ಯುತ್ ಯೋಜನೆ, ತಮ್ನಾರ್ ವಿದ್ಯುತ್ ಯೋಜನೆ ಒಂದು ರಾಷ್ಟ್ರೀಯ ವಿದ್ಯುತ್ ಯೋಜನೆ ಧಾರವಾಡದಿಂದ ಇವತ್ತು ಅದು ಗೋವಾಕ್ಕೆ ತಲುಪ್ತಕ್ಕಂಥದ್ದು. ಆ ಧಾರವಾಡದಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಇವತ್ತು ಡೀಪ್ ಫಾರೆಸ್ಟ್ ಏನಿದೆ, ಭಾಳ ದೊಡ್ಡ ಪ್ರಮಾಣದ ಅರಣ್ಯದಲ್ಲಿ ಆ ಸಾಕಷ್ಟು ಒಂದು ಲಕ್ಷ ಇಪ್ಪತ್ತು ಸಾವಿರ ಮರಗಳ ನಾಶ ಆಗತಕ್ಕಂಥದ್ದು, ನಾಲ್ಕುನೂರ ಮೂವತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಅರಣ್ಯ ನಾಶ ಆಗತಕ್ಕಂಥ ಪ್ರಕ್ರಿಯೆ ಇವತ್ತ ಸಂಪೂರ್ಣವಾಗಿ ಕೇಂದ್ರ ರಾಜ್ಯಗಳು ಇವತ್ತು ಅದಕ್ಕೆ ಅನುಮತಿ ಕೊಟ್ಟು ಆ ಯೋಜನೆಗೆ ತಾವೆಲ್ಲ ಚಾಲನೆಗೊಳಿಸಲಿಕ್ಕೆ ಮುಂದಾಗ್ತೀರಿ. ಆದರೆ ನಾಡಿನ ಪ್ರಾಣಿಗಳು, ಜೀವಿಗಳು, ಮನುಷ್ಯರು ಬದುಕ್ತಕ್ಕಂಥ ಕುಡಿಯಕ್ಕೆ ಬೇಕಾದಂಥ ನೀರಿಗೆ ಆತಂಕ ಮಾಡ್ತೀರಿ. ಅಂದ್ರೆ ನೀವು ಇವತ್ತು ಯಾವ ನಿಟ್ಟಿನೊಳಗೆ ಸಾಲಿಕತ್ತೀರಿ? ಇವತ್ತ ರಾಜ್ಯಗಳ ಮಧ್ಯೆ ಸಾಮ್ಯತೆ ಇಲ್ಲದೆ ಹೋದ್ರೆ ನಾಳೆ ನಾವು ಏನಾದರೂ ಕರ್ನಾಟಕದವರು ನಿಮ್ಮ ನಡೆಯನ್ನು ನಾವು ಪಾಲಿಸಿದ್ರೆ ಕರ್ನಾಟಕಕ್ಕೆ ಬರುವಂಥ ಮೂಲಭೂತ ಸೌಲಭ್ಯಗಳನ್ನು ತಡೀಲಿ ತಡೆದ್ರೆ ಇಡೀ ಗೋವಾಕ್ಕೆ ಯಾವುದೇ ಮೂಲಭೂತ ವಸ್ತುಗಳು ನಿಮಗೆ ಸಿಗೋದಿಲ್ಲ ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಲಿ. ನಾವು ನಿಮ್ಮ ಗೋವಾ ಕರ್ನಾಟಕದಿಂದ ಬರ್ತಕ್ಕಂಥ ಸಂಪೂರ್ಣ ರಸ್ತೆಗಳನ್ನು ಬಂದ್ ಮಾಡ್ಬೇಕಾಕೈತಿ. ಇವತ್ತು ಬೇಜವಾಬ್ದಾರಿ ಹೇಳಿಕೆಯನ್ನು ತಾವು ಮಾಡಬಾರ್ದು. ಇನ್ನೊಂದು ಕಡೆ ತಮ್ಮ ಪ್ರತಿಕ್ರಿಯೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಏನು ನಿನ್ನೆ ದಿನ ಪ್ರತಿಕ್ರಿಯೆಯನ್ನು ಕೊಟ್ಟಾರ, ಆ ಪ್ರತಿಕ್ರಿಯೆಯನ್ನು ನಾವಿವತ್ತು ಸ್ವಾಗತ ಮಾಡ್ತೇವೆ. ಆ ಸ್ವಾಗತ ಮಾಡೋದಷ್ಟೇ ಅಲ್ಲ, ನೀವು ಕೊಟ್ಟ ಹೇಳಿಕೆಗೆ ಕಟಿಬದ್ಧರಾಗ್ರಿ, ಅದರಿಂದ ಹಿಂದೆ ಸರಿಬೇಡ್ರಿ. ಇವತ್ತೇನು ತಾವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ಮಹದಾಯಿ ವ್ಯಾಜ್ಯಕ್ಕಾಗಿ ಮತ್ತೆ ಹೆಚ್ಚುವರಿಯಾಗಿ ತಮ್ಮ ಒಂದು ಅರ್ಜಿಗಳಿವೆ, ಕೂಡಲೇ ಅವನನ್ನು ತಾವೇನು ಹೇಳಿರಿ ಅವನು ಹಿಂಪಡೀರಿ, ಕೂಡಲೇ ಕಾಮಗಾರಿಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನ ಒತ್ತಾಯಪಡಿಸ್ತೇನೆ. ಯಾಕಂದ್ರೆ ಇವತ್ತಿನ ತಾವು ಕೂಡ ರಾಜಕಾರಣಕ್ಕೆ ಬಳಸ್ಕೊಂಡು ಆ ಒಂದು ತಮ್ಮ ಹೇಳಿಕೆಯಿಂದ ಹಿಂದೆ ಸರಿಯುವಂಥ ಪ್ರಕ್ರಿಯೆ ನಡಿಬಾರ್ದು. ಇದಕ್ಕೆ ತಾವು ಕಟಿಬದ್ಧರಾಗಿರ್ಬೇಕು.
ತಮ್ನಾರ್ ಬಂದ್ ಮಾಡ್ಬೇಕು.
ತಮ್ನಾರ್ ಯೋಜನೆಗೆ, ಈ ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ಸಂಪೂರ್ಣವಾಗಿ ಕೇಂದ್ರದಿಂದ ಅನುಮತಿ ಸಿಗುವವರೆಗೆ ಯಾವುದೇ ರೀತಿಯ ಅನುಮತಿಗಳನ್ನು ರಾಜ್ಯ ಸರ್ಕಾರ ಕೊಡಬಾರ್ದು. ಅದಲ್ಲದೆ ಈಗೇನು ತಾವು ಕೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯಗಳನ್ನು ಹೂಡಿರಿ ಈ ಮಹದಾಯಿಗೆ ಸಂಬಂಧಪಟ್ಟಂತೆ, ಸಂಪೂರ್ಣವಾಗಿ ನಮ್ಗೆ ಏನೂ ಬೇಕಾಗಿಲ್ಲ, ಆ ವ್ಯಾಜ್ಯಗಳನ್ನು ಹಿಂಪಡ್ಕೊರಿ. ಈಗಾಗಲೇ ಅವಾರ್ಡ್ ಆಗಿರ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತರೋದಕ್ಕೆ ನಾಳಿನ ನಾಳೆಗೇನ ನೀವು ಯೋಜನೆಯನ್ನು ಪ್ರಾರಂಭಗೊಳಿಸ್ಬೇಕಂತೇಳಿ ಒತ್ತಾಯಪಡಿಸ್ತೇವೆ. ಇನ್ನೊಂದು, ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂತೆ ಈ ನಾಡಿನ ನಮ್ಮ ರಾಜ್ಯದ ಪರಿಸರವಾದಿಗಳು ತಾವು ನೋಡಿರ್ಬೋದು ಮೊನ್ನೆ, ಯಾಕಂದ್ರೆ ಮಹದಾಯಿ ಯೋಜನೆಯಿಂದ ಪಶ್ಚಿಮ ಘಟ್ಟ ಹಾನಿಯಾಗ್ತದೆ, ಅರಣ್ಯದ ಮೇಲೆ ಭಾಳ ದೊಡ್ಡ ಪರಿಣಾಮ ಬೀರ್ತದೆ ಅನ್ನುವಂಥ ತಗಾದೆಯನ್ನು ಎತ್ತಿರ್ತಾರೆ ಆಗಾಗ. ಅದು ಇವತ್ತ ತಮಗೆ ಈ ತಮ್ನಾರ್ ಯೋಜನೆಯಿಂದ ಈ ಮಹದಾಯಿ ಕಳಸಾ ಬಂಡೂರಿಯ ಹತ್ತು ಪಟ್ಟು ನಾಶವಾಗತಕ್ಕಂಥ ಯೋಜನೆ ತಮ್ಮ ಗಮನಕ್ಕಿಲ್ವಾ? ಇದಕ್ಕೆ ಯಾಕೆ ನಿಮ್ಮ ಧ್ವನಿ ಎತ್ತ ಇಲ್ಲ? ನೀವು ಯಾವ ಒಂದು ಉದ್ದೇಶದಿಂದ ಮಹದಾಯಿ ಯೋಜನೆಗೆ ಕಲ್ಲು ಹಾಕುವಂಥ ವಿಚಾರ ಮಾಡ್ಲಿಕ್ಕತ್ತೀರಿ? ಜನಗಳ ಬದುಕಲಿಕ್ಕೆ ಬೇಕಾದಂಥ ನೀರಿನ ಯೋಜನೆಗೆ ನೀವು ಒಂದು ವಿರೋಧ ಮಾಡ್ತೀರಿ. ಇವತ್ತ ಸುಡುವಂಥ ವಿದ್ಯುತ್ತಿಗಾಗಿ, ಜನ ನಾಶ ಮಾಡ್ತಕ್ಕಂಥ ಒಂದು ವಿದ್ಯುತ್ತಿಗಾಗಿ ನೀವು ಇವತ್ತು ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತಿರೋದನ್ನು ನೋಡಿದ್ರೆ ನೀವೆಲ್ಲೇ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ಪರಿಸರವಾದಿಗಳ ಹೆಸರಿನ ಮೇಲೆ ನೀವು ಈ ಹೇಳಿಕೆಯನ್ನು ಕೊಟ್ರಿ ಅಂತ ಅನ್ಕೋಬೇಕಾಗತ್ತೆ. ನೀವು ಇವತ್ತು ಬರ್ರಿ, ಏನು ತಮ್ನಾರ್ ಯೋಜನೆಗೆ ಇವತ್ತು ಈ ಎರಡೂ ಸರ್ಕಾರಗಳು ಯೋಜನೆಗೆ ಜಾರಿ ಕೊಡ್ಲಿಕ್ಕೆ ಅನುಮತಿ ಕೊಡ್ಲಿಕ್ಕೆ ಮುಂದಾಗ್ಯಾವ, ವಿರೋಧ ಮಾಡೋಣ, ನಾವು ನಿಮ್ಮ ಜೊತೆಗಿರ್ತೇವೆ. ಅದನ್ನು ಬಿಟ್ಟು ಇವತ್ತು ವಿದ್ಯುತ್ ಇಲ್ಲದೆ ಇದ್ರೂ ನಾವು ಬದುಕಬಹುದು, ನೀರಿಲ್ಲದೆ ಯಾವ ಜೀವಿನೂ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ತಮ್ಮ ಗಮನಕ್ಕೆ ಹೇಳಕ್ ಬಯಸ್ತೇನೆ. ಇವತ್ತು ಈ ದೇಶದೊಳಗೆ, ಈ ರಾಜ್ಯದೊಳಗೆ ಏನಾದರೂ ಪರಿಸರವನ್ನ, ಅರಣ್ಯವನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಯಾರಾದರೂ ಮಾಡಿದ್ರೆ ಅದು ಈ ರಾಜ್ಯದ, ಈ ನಾಡಿನ, ಈ ದೇಶದ ರೈತರು ಅಂತೇಳಿ ತಮಗೆ ಗೊತ್ತಿರಲಿ. ಅದನ್ನು ನಿರಂತರವಾಗಿ ನಾವೆಲ್ಲ ಮಾಡ್ಕೊಂಡು ಬರ್ಲಿಕ್ಕಿದ್ದೇವೆ. ಈ ನಿಟ್ಟಿನೊಳಗೆ ಇವತ್ತ ಏನೀಗಾಗಲೇ ನಡೆದಿರುವಂಥ ಒಂದು ಸನ್ನಿವೇಶವನ್ನ ನಮ್ಮ ರಾಜ್ಯದ ಎಂ ಪಿಗಳು, ಆಮೇಲೆ ನಮ್ಮ ರಾಜ್ಯದ ಎಲ್ಲ ಸಚಿವರು, ರಾಜ್ಯಸಭಾ ಸದಸ್ಯರು ಇವತ್ತು ನೀವು ಗಮನ ಹರಿಸ್ಬೇಕು. ಎರಡು ಮಂದಿ ಎಂ ಪಿಗಳಿರುವಂತಹ ಗೋವಾ ಸರ್ಕಾರ ಇಷ್ಟು ಈ ಕರ್ನಾಟಕಕ್ಕೆ ಸಿಗ್ತಕ್ಕಂಥ ನೀರಿಗೆ ಇದನ್ನಿಷ್ಟು ದೀರ್ಘಾವಧಿ ಹೇಳ್ಕೊಂಡ್ಬಂದಾರ. ಇಪ್ಪತ್ತೆಂಟು ಮಂದಿ ಎಂ ಪಿಗಳಿದಿರಿ, ಹನ್ನೆರಡು ಮಂದಿ ರಾಜ್ಯಸಭಾ ಸದಸ್ಯರಿದಿರಿ. ಕರ್ನಾಟಕದ ಒಂದು ವ್ಯಾಜ್ಯವನ್ನು ಬಗೆಹರಿಸಲಿಕ್ಕೆ ನಿಮಗೆ ಶಕ್ತಿ ಇಲ್ಲ ಅಂದ್ರೆ ನಿಮಗೇನು ಯೋಗ್ಯರೇನಬೇಕಾ, ಅಯೋಗ್ಯರೇನಬೇಕಾ?
ಕೂಡಲೇ ಒಂದು ಗೋವಾದ.
ನಾನು ಕಟುವಾದ ಶಬ್ದದಲ್ಲಿ ತಮಗೆ ಸಂಬೋಧಿಸಲಿಕ್ಕೆ ಪ್ರಯತ್ನ ಪಡ್ತೇನೆ.
ಇನ್ನು ಮುಂದಿನ ದಿನದೊಳಗೆ ಈ ಮಹಾದಾಯಿ ವ್ಯಾಜ್ಯವನ್ನು ಏನಾದರೂ ನೀವು ಬಳಸ್ಕೊಂಡು ಮುಂದೆ ನಿಮಗೆ ಒರೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇನಾರ ಬಯಸಿರ್ಬೋದು, ಯಾರಿಗೂ ಕೂಡ ಈ ವ್ಯಾಜ್ಯವನ್ನು ಮುಂದೆ ಎಳ್ಕೊಂಡು ಹೋಗಕ್ಕೆ ಭಾಳ ಕನಿಷ್ಠ ಕೆಲವೇ ದಿನದಲ್ಲಿ ಇದನ್ನು ಬಗೆಹರಿಸ್ತಾ ಇದ್ದೀರ. ಈ ವ್ಯಾಜ್ಯಕ್ಕೆ ಇತಿಶ್ರೀಯನ್ನು ನಾವು ಹಾಡ್ತೇವೆ, ನೀವಲ್ಲ ಅನ್ನೋದನ್ನು ಕೂಡ ಇವತ್ತು ನಿಮಗೆಲ್ಲ ನಮ್ಮ ನಾಡಿನ ಗೌರವಾನ್ವಿತ ಅಂತೇಳಿ ಇನ್ನೂವರೆಗೆ ನಿಮಗೆ ಸಂಬೋಧನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಗೌರವಾನ್ವಿತ ಸಂಸದರು, ಸಚಿವರು ಇದ್ರ ಬಗ್ಗೆ ಗಮನ ಹರಿಸಿ ತುರ್ತಾಗಿ ಒಂದು ಸರ್ವ ಪಕ್ಷದ ಸಭೆ ಕರೀರಿ, ಎಲ್ಲ ಸಂಸದರ ಸಭೆಯನ್ನು ಕರೀರಿ. ಕರ್ನಾಟಕದ ಬೇಡಿಕೆಯನ್ನ ಕೇಂದ್ರದ ಮುಂದಿಟ್ಟು ಸಂಪೂರ್ಣವಾದ ಅನುಮತಿಯನ್ನು ತಗೊಂಬಂದು ಕೂಡಲೇ ಯೋಜನೆ ಜಾರಿಗೊಳಿಸಿ ಅಂತೇಳಿ ಹೇಳಕ್ ನಾ ಇವತ್ತು ಕರ್ನಾಟಕ ರೈತ ಸೇನೆ ಪರವಾಗಿ ಪರವಾಗಿ ಈ ಭಾಗದ ಎಲ್ಲರಿಗೂ ಕೂಡ ಹೇಳೋದಕ್ಕೆ, ಎಚ್ಚರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಾನು ಕರ್ನಾಟಕ ರೈತ ಸೇನೆಯ ರಾಜ್ಯಾಧ್ಯಕ್ಷ ಶಂಕರ್ ಅಂಬಲಿ.
ಈ ಹೋರಾಟ ಫೇಲ್ ಆಗಿದ್ದ ನಿಮ್ಮ.